ಇದು ಬಂದು ಕುಳಿಗೆ, ಹಸುಗೆ, ಕುರಿಗೆ, ಕೋಳಿಗೆ ಆಹಾರ ಸರ್. ಇದು ಬಂದು ಸೋಲಾರ್ ಸಿಸ್ಟಮ್. ಇದು ಬಂದು ಕ್ವಾಂಟಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಹಸುಗೆ ಬಂದ್ರೆ ಹಸುಗೆ ಜಾಸ್ತಿ ಆಗುತ್ತೆ, ಬಟ್ ಅದ್ರಲ್ಲಿ ಹಾಫ್ ಬಂದು ಕುರಿಗೆ ಆಗುತ್ತೆ, ಅದು ಕಾಲ್ ಭಾಗ ಬಂದು ಕೋಳಿಗೆ ಆಗುತ್ತೆ ಸರ್ ಫುಡ್.
ಓಕೆ,
ಹೌದು ಸರ್. ಇದು ಬಂದು ಇವಾಗ ಬೆಳೆ ಹಾಕಿದಾಗ ಹುಳಗಳು ಎಲ್ಲ ಬರೋದು ಸಹಜ ಅಲ್ವಾ ಸರ್? ಅದಕ್ಕೋಸ್ಕರ ಅದರಿಂದ ಬೆಳೆಗಳನ್ನ ಸಂರಕ್ಷಣೆ ಮಾಡೋದಕ್ಕೋಸ್ಕರ.
ಈಗ ಸೋಲಾರ್
ಹೌದು ಸರ್. ಇಲ್ಲಿ ಬಂದು ಇದು ಲೈಟ್ಗೆ, ಬೆಳಕಿಗೆ ಹುಳಗಳೆಲ್ಲ ಬರುತ್ತೆ. ಆ ಹುಳಗಳು ಬಂದಾಗ ಅದೇನಾಗುತ್ತೆ, ಆ ಬೆಳಕಿಗೆಲ್ಲ ಇಲ್ಲೆಲ್ಲ ಬಿದೋಗುತ್ತೆ.
ಅಲ್ಲೇನಾದ್ರು
ಇಲ್ಲಿ ನೀರ್ ಹಾಕಿ ವಿತ್ ಆಯಿಲ್ ಹಾಕಿದ್ರೆ ಅದೆಲ್ಲ ಬಂದು ಇಲ್ಲಿ ಸತ್ತೋಗುತ್ತೆ ಸರ್.
ಏನ್ ಕಾಸ್ಟ್ ಆಗುತ್ತೆ?
ಇದು ಬಂದು 1,500 ರೂಪಾಯಿ ಆಗುತ್ತೆ ಸರ್. ಹೌದು ಸರ್. ಹಾ, ವಿಸಿಟಿಂಗ್ ಕಾರ್ಡ್ ನಮ್ದ ಸರ್, 9986920230 sir.
Multi crop thresher. So ಈ ಒಂದು ಯಂತ್ರದ ಬಗ್ಗೆ ಒಂದು ಗ್ರೀನ್ ಟೆಕ್ ಏನು ಒಂದು ಸೊಲ್ಯೂಷನ್ ಇವರ ಒಂದು ಕಿಯೋಸ್ಕ್ ಇಲ್ಲಿದೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು ಗ್ರೀನ್ ಟೆಕ್. ಸೊ ಮೂಲತಃ ಒಂದು ಕೋಲಾರ ಜಿಲ್ಲೆಯ ಒಂದು ಕಂಪನಿ ಅಂತ ಹೇಳ್ಬೋದು. ಇದ್ರ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಶನ್ ಕೊಡಿಸ್ತೀನಿ ಈಗ. ಸರಿ, ಎಲ್ಲ ಬರ್ತಾ ಇದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ವೀಕ್ಷಕರೇ, ಗ್ರೀನ್ ಟೆಕ್. ಸೊ ಒಂದು ಗ್ರೀನ್ ಟೆಕ್ ಫಾರ್ಮರ್ಸ್ ಕಂಪನಿ ಇದು ಬಂದ್ಬಿಟ್ಟು ಮೂಲತಃ ಗೌರಿಬಿದನೂರ್ ಕಂಪನಿ. ಸರ್, ಎಲ್ಲಿಂದ ಬರ್ತಾ ಇದ್ದೀರಾ ನೀವು?
ಸರ್, ನಾವು ನಮ್ದು ಬಿಜಾಪುರ.
ಹಾ, ಅಲ್ಲ, ಕಂಪನಿ ಎಲ್ಲಿಂದ?
ಸರ್, ಕಂಪ್ನಿ ಕೊಯಂಬತ್ತೂರು, ತಮಿಳ್ನಾಡು.
ಕೊಯಂಬತ್ತೂರ. ಮತ್ತೆ ಗೌರಿಬಿದನೂರ್ ಅಂತಿದೆ.
ಹಾಂ ಸರ್.
ಗೌರಿಬಿದನೂರ್ ಅಂತಿದೆ.
ಹಾಂ, ಗೌರಿಬಿದ್ನೂರಲ್ಲಿ ಆಫೀಸ್ ಇದೆ.
ಓಕೆ ಓಕೆ ಸರ್, ಈ ಒಂದು ಯಂತ್ರದ ಬಗ್ಗೆ ಹೇಳ್ತೀರಾ?
ಹಾಂ, ಸರಿ ಸರ್, ಓಕೆ. ಇದು ಯಂತ್ರ ಬಂದ್ಬಿಟ್ಟು ಮಲ್ಟಿ ಕ್ರಾಪ್ ಥ್ರೆಸರ್.
ಹಾ ಹಾ
ಸೊ ಇದು 35 HP above ಇರುತ್ತೆ.
ಹಾ ಹಾ
ಸೊ ಇದರಲ್ಲಿ ನಾವು ರಾಗಿ ಮತ್ತೆ ಜೋಳ ಮತ್ತೆ ಹೆಸರು, ಹುರುಳೆ, ಸೊ ಎಲ್ಲ ಪ್ರತಿಯೊಂದು ಐಟಮ್ಸ್ ಕೂಡ ನಾವು ಇದರಲ್ಲಿ ಹಾಕ್ಬೋದು.
ಹಾ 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 ಓಕೆ. ಸೊ ಇಲ್ಲಿ ಹಾಕೋದಾ ಇಲ್ಲಿ?
ಸರಿನಾ? ಸೊ ಇಲ್ಲಿ ಮೇಲ್ಗಡೆ ಹಾಕ್ಬೇಕು ಸರ್ ಅದು.
ಓಕೆ, ಮೇಲ್ಗಡೆ ಹಾಕ್ಬೇಕಾ ಇಲ್ಲಿ?
ಹಾ ಸರಿ, ಮೇಲ್ಗಡೆ ಹಾಕ್ಬೇಕು, ಇಲ್ಲಿ ಕೆಳಗಡೆ ಬರುತ್ತೆ. ಸೊ ಹಿಂದ್ಗಡೆ ಎಲ್ಲ ಸೊ ಇದು ಹೋಗುತ್ತೆ.
ಮೇಲ್ಗಡೆ ಹಾಕಿ.
ಹಾ ಹಾ
ಈಗ ಇಲ್ಲಿ ಮೇಲ್ಗಡೆ ನೀವು ಹಾಕ್ತೀರಾ, ಆಯ್ತಾ? ಇಲ್ಲಿ ಹಾಕ್ತೀರಾ, ಇಲ್ಲಿಂದ ಕೆಳಗಡೆಯಿಂದ ಕ್ರಾಪ್ ಬರುತ್ತಾ ಇಲ್ಲಿಂದ?
ಹಾ, ಇಲ್ಲಿ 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 ಎಲ್ಲ ಬಂದ್ಬಿಡುತ್ತೆ.
ಓಕೆ,
ಸೊ ಇಲ್ಲಿ ಏನಿದೆಯಲ್ಲ, ಸೊ ಗಲೀಜ್ ಐಟಮ್ ಏನ.
ಕ್ಲೀನ್ ಆಗಿ ಬರುತ್ತೆ.
ಹಾ,
ಏನ್ ಕಾಸ್ಟ್ ಆಗುತ್ತೆ ಸರ್ ಇದು?
ಇದು ಬಂದ್ಬಿಟ್ಟು ಸರ್ 2,65,000.
ಹಾ, ಏನಾದ್ರು ಸಬ್ಸಿಡಿ ಇದೆಯಾ?
ಸಬ್ಸಿಡಿ ಇದೆ ಸರ್.
ಏನಿದೆ ಸಬ್ಸಿಡಿ?
ಸರ್, ಸಬ್ಸಿಡಿ ಬಂದ್ಬಿಟ್ಟು 1,65,000 ಆಗುತ್ತೆ.
ಹೌದಾ?
ಹಾ ಸರ್, ಇದು ಶ್ರೆಡರ್ ಕ್ಯಾನ್ ಇದು ಅಂತ ಮಷೀನು.
ಈ ಮಿಷನ್? ಹಾ ಹಾ
ಸೊ ಇದರಲ್ಲಿ ನಾವು ಇವಾಗ ದೊಡ್ಡ ದೊಡ್ಡ ಐಟಮ್ ಕೂಡ ನಾವು ಇದರಲ್ಲಿ ಹಾಕ್ಬೋದು. ಇದು ಕ್ರಾಪ್ ಮಾಡ್ಕೊಂಡು ಹಾಕುತ್ತೆ.
ಓಕೆ.
ಸರಿ. ಸೊ ಇದು ಬಂದ್ಬಿಟ್ಟು ಸರ್ ರೂಟ್ರು.
ಹಾ, ರೋಟೋವೇಟರ್.
ಸೊ ರೂಟ್ರು, ಹಾ, ರೂಟ್ರು
ಹಾ, ಏನ್ ಕಾಸ್ಟ್ ಆಗುತ್ತೆ ಅದು?
ಸರ್, ಇದು ಮಲ್ಟಿ ರೂಟ್ರ್ ಅಂತ.
ಹಾ
ಸೊ ಇದ್ರ ಪ್ರೈಸ್ ಬಂದ್ಬಿಟ್ಟು 1,34,000.
ಹಾ ಓಕೆ
ಸರಿನಾ? ಸೊ ಇದು 42 ಬ್ಲೇಡ್ಸ್ ಇರುತ್ತೆ ಇದರಲ್ಲಿ.
ಓಕೆ.
ಸರಿ. ಸೊ ಇದು ಬಂದ್ಬಿಟ್ಟು ಸರ್ ನಿಮ್ಗೆ ಎಕ್ದಮ್ ಬೆಸ್ಟ್, ರೈತರಿಗೆ ಫುಲ್ ಹೆಲ್ಪ್ಫುಲ್ ಆಗ್ಲಿ ಅಂತ ಒಂದು ಭಾರಿ ಬೆಸ್ಟ್ ಸರ್ ಇದು.
ಹಾ ಹಾ ಓಕೆ.
ಹೇಗೆ ಹೆಂಗಂದ್ರೆ ಹೇಳ್ತೀನಿ. ಸೊ ಪ್ರೈಸ್ ಬಂದ್ಬಿಟ್ಟು, ಒರಿಜಿನಲ್ ಪ್ರೈಸ್ ಬಂದ್ಬಿಟ್ಟು 1,27,000.
ಹಾ
ಸೊ ಜನರಲ್ದವರಿಗೆ 71,000 ಆಗುತ್ತೆ. ಸೊ SC ST ದವರಿಗೆ ಬರೀ ಓನ್ಲಿ 27,000 ಆಗುತ್ತೆ ಸರ್.
ಹಾ 27,000 ಆಗುತ್ತೆ.
ಹಾ, 27,000.
ಈಗ ಈ ಒಂದು ಸ್ಕೀಮಲ್ಲಿ ನಾವು ಅದನ್ನ ತಗೋಬೇಕು ಅಂದ್ರೆ ಏನು ಡಾಕ್ಯುಮೆಂಟ್ಸ್ ಇರಬೇಕು?
ಸೊ ಏನೇನ್ ಡಾಕ್ಯುಮೆಂಟ್ಸ್ ಅಂದ್ರೆ ಸಿಂಪಲ್ ಸರ್. ಇವಾಗ ಡಾಕ್ಯುಮೆಂಟ್ಸ್ ಅಂದ್ರೆ ಹೊಲದ ಪಾಣಿ ಬೇಕು. ಸೊ ಮತ್ತೆ ಟ್ರ್ಯಾಕ್ಟರ್ದು RC ಬೇಕು. ಸೊ ಪಾಸ್ಬುಕ್ ಬೇಕು, ಆಧಾರ್ ಕಾರ್ಡ್ ಬೇಕು. ಸೊ ಇತರೆ ಇವು ನಾರ್ಮಲಿ ಡಾಕ್ಯುಮೆಂಟ್ ಬೇಕೇ ಬೇಕು. ಸೊ ಬಂದ್ಬಿಟ್ಟು ಅದು ಅಪ್ರೂವಲ್ ಆದ್ರೆ ನಿಮ್ಗೆ 100% ಸಿಗುತ್ತೆ.
ಓಕೆ, ಫೋನ್ ನಂಬರ್ ಹೇಳ್ತೀರಾ ತಮ್ಮದು?
ಫೋನ್ ನಂಬರ್ ಬಂದ್ಬಿಟ್ಟು ಸರ್, ಇದು ನಮ್ದು ಕಾರ್ಡು
ಫೋನ್ ನಂಬರ್ ಹೇಳಿ ಸರ್. ಫೋನ್ ನಂಬರ್ ಹೇಳಿ ಸರ್.
ಸರ್. ಫೋನ್ ನಂಬರ್ ಬಂದ್ಬಿಟ್ಟು 7338062746.
Thank you.
ಇದು ನಮ್ದು.
ಇನ್ನು ಮತ್ತೊಂದು ಕಂಪನಿಯಲ್ಲಿ ನೀವು ನೋಡ್ತಾ ಇರ್ಬೋದು, ಮಾರುತಿ ಅಗ್ರೋಟೆಕ್ ಅಂತ ಅಂದ್ಬಿಟ್ಟು. ಸೊ ಕೃಷಿಗೆ ಸಂಬಂಧಪಟ್ಟಂತ ಯಂತ್ರೋಪಕರಣಗಳನ್ನ ನೀವು ಇಲ್ಲೂ ಸಹ ನೋಡ್ಬೋದು. ಸೊ ತರಹೇವಾರಿ ಒಂದು ಉಪಕರಣಗಳನ್ನ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಮಾರುತಿ ಅಗ್ರೋಟೆಕ್ ಅಂತ ಅಂದ್ಬಿಟ್ಟು ರೈತರೆಲ್ಲ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಖರೀದಿಸ್ತಾ ಇದ್ದಾರೆ. ಸೊ ಕೃಷಿಗೆ ಸಂಬಂಧಪಟ್ಟಂತ ತರಹೇವಾರಿ ಯಂತ್ರೋಪಕರಣಗಳನ್ನ ನೀವು ನೋಡ್ತಾ ಇರ್ಬೋದು. ಸೊ ಈ ಒಂದು ಮಳಿಗೆ ಏನಿದೆ, ಈಶ್ವರಿ ಶ್ರೀಮಾನ್ ಕಂಪನಿ ಅಂತ ಅಂದ್ಬಿಟ್ಟು. ಹಿಂದೆ ಹೇಳಿದಂತೆ ಹಲವಾರು ರೈತರುಗಳಿಗೆ ಒಂದು ಸಬ್ಸಿಡಿ ದರದಲ್ಲಿ ಇಂತಹ ಮಿಷನ್ಗಳು ಸಿಗುತ್ತೆ. ನಿಮ್ಗೆ ಏನಾದ್ರೂ ಬೇಕು ಅಂತಂದ್ರೆ ಬಂದು ಆ ಒಂದು ಔಟ್ಲೆಟ್ ಅಲ್ಲಿ ನೀವು ಪರ್ಟಿಕ್ಯುಲರ್ ಆಗಿ ಯಾವ ಒಂದು ಮಿಷನ್ ಬೇಕೋ ಅವರನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಸಣ್ಣ ಪುಟ್ಟ ಟ್ರ್ಯಾಕ್ಟರ್ಗಳ ರೀತಿಯ ಒಂದು ವಾಹನಗಳಿರ್ಬೋದು. ಸೊ ಹೀಗೆ ಹಲವಾರು ರೀತಿಯ ಯಂತ್ರೋಪಕರಣಗಳ ನೀವು ಇಲ್ಲಿ ನೋಡ್ಬೋದು. ಇನ್ನು ಇದೆಲ್ಲ ಗೊತ್ತಿರ್ಬೋದು ನಿಮ್ಗೆ, ಹುಲ್ಲನ್ನ ಕಟಾವು ಮಾಡುವ ಯಂತ್ರಗಳು, ಪಶು ಸಂಗೋಪನೆ ಮಾಡುವಂತವ್ರಿಗೆ ಇದು ಹುಲ್ಲು ಕಟ್ ಮಾಡ್ಲಿಕ್ಕೆ ಉಪಯೋಗಿಸುವಂತ ಯಂತ್ರೋಪಕರಣಗಳು. ಇನ್ನು ಹಾಲನ್ನ ಕರೆಯುವಂತ ಒಂದು ಮಿಷನ್ಸ್ ಕೂಡ ಅಲ್ಲಿ ನೀವು ನೋಡ್ತಾ ಇರ್ಬೋದು. ಸೊ ಈ ಒಂದು ಮಳಿಗೆಯಲ್ಲಿದೆ. ಸೊ ಈಗ ನೀವೇನ್ ನೋಡ್ತಾ ಇದ್ದೀರಾ, ಇದು ಹಾಲನ್ನ ಕರೆಯುವಂತ ಒಂದು ಮಿಷನ್. ಸೊ ಈ ಒಂದು ಫ್ಯಾಕ್ಟರಿ ಬಂದ್ಬಿಟ್ಟು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಶ್ರೀ ಸಾಯಿ ಗೋ ಅಗ್ರೋಟೆಕ್ ಅಂತ ಅಂದ್ಬಿಟ್ಟು ಈ ಒಂದು ಕಂಪನಿಯ ಹೆಸರು. ಇನ್ನು ನಿಮ್ಗೆಲ್ಲ ಗೊತ್ತಿರ್ಬೋದು, ಇದು ಉಳುಮೆ ಮಾಡ್ಬೇಕು ಅಂತಂದ್ರೆ ಹಲವಾರು ರೀತಿಯ ಒಂದು ಅಟ್ಯಾಚ್ಮೆಂಟ್ಸ್ಗಳನ್ನ ನೀವು ಟ್ರ್ಯಾಕ್ಟರ್ಗಳಿಗೆ ಹಾಕೋಬೇಕಾಗುತ್ತೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದೆಲ್ಲ ಅಟ್ಯಾಚ್ಮೆಂಟ್ಸ್ಗಳು. ನೀರಾವರಿಗೆ ಸಂಬಂಧಪಟ್ಟಂತ ಒಂದು ಮಳಿಗೆಗಳ ಕಡೆ ನಾವು ಬರ್ತಾ ಇದ್ದೀವಿ ವೀಕ್ಷಕರೇ. ಇರಿಗೇಷನ್ ಗೆ ಸಂಬಂಧಪಟ್ಟದ್ದು ಅಂದ್ರೆ ನೀರಾವರಿಗೆ ಸಂಬಂಧಪಟ್ಟದ್ದು, ಅದು ಪೈಪ್ಗಳಿರ್ಬೋದು, ಪಂಪ್ ಸೆಟ್ಗಳಿರ್ಬೋದು, ಹೀಗೆ ಹಲವಾರು ರೀತಿಯ ಒಂದು ಇನ್ಫಾರ್ಮೇಶನ್ ಈ ಒಂದು ಕಡೆ ನಿಮಗೆ ಸಿಗುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಶಕ್ತಿ ಪೈಪ್ಸ್. ಸೊ ಇವರ ಒಂದು ಮಳಿಗೆ ಕೂಡ ಇಲ್ಲಿ ನೀವು ನೋಡ್ತಾ ಇರ್ಬೋದು. ಶಕ್ತಿ ಪೈಪ್ಸ್ ಸೋಲಾರ್ ಇಂದ ಒಂದು ಆಪರೇಟ್ ಮಾಡ್ತಕ್ಕಂಥ ಒಂದು ಶಕ್ತಿ ಪೈಪ್ಸ್ ಔಟ್ಲೆಟ್ ಇದು. ಸೋಲಾರ್ ಪಂಪ್ ಸೆಟ್ಗಳು ಎಲ್ಲವೂ ಸಹ ಈ ಒಂದು ಮಳಿಗೆಯಲ್ಲಿ ಸಿಗುತ್ತೆ. ಸೊ ಇನ್ನು ನಾ ಹಿಂದೆ ಹೇಳಿದಂತೆ ಸೌರ ಮಿತ್ರ ಒಂದು ಸ್ಕೀಮ್ನ ಅಡಿ ತೋಟಗಾರಿಕೆ ಇಲಾಖೆಯ ಒಂದು ಸಬ್ಸಿಡಿ ಬರುತ್ತೆ ನಿಮಗೆ. ಸೊ ಒಂದು ಸಬ್ಸಿಡಿ ಮುಖಾಂತರ ನೀವು ಈ ಒಂದು ಪಂಪ್ ಸೆಟ್ಗಳನ್ನ ಖರೀದಿ ಮಾಡ್ಬೋದು ವೀಕ್ಷಕರೇ. ಇಲ್ಲಿ ನಿಮಗೆ ಸೋಲಾರ್ ಪ್ಯಾನಲ್ ಇರ್ಬೋದು, ಹಾಗೆ ನೀರಾವರಿಗೆ ಸಂಬಂಧಪಟ್ಟಂತ ಒಂದು ಪೈಪ್ಗಳಿರ್ಬೋದು. ಸೊ ಈ ಒಂದು ಮಳಿಗೆಯಲ್ಲಿ ಸಿಗುತ್ತೆ. ಡ್ರಿಪ್ ಇರಿಗೇಷನ್ ಇರ್ಬೋದು, ನೋಡ್ತಾ ಇರ್ಬೋದು. ಏನೊಂದು ಪೈಪ್ಗಳ ಬಗ್ಗೆ ಒಂದು ಮಾಹಿತಿಗಳನ್ನ ನೀವು ಪಡ್ಕೋಬೋದು ವೀಕ್ಷಕರೇ. ಡ್ರಿಪ್ ಇರಿಗೇಷನ್ ಬಗ್ಗೆ ನಿಮಗೆ ಸಂಪೂರ್ಣವಾದಂಥ ಮಾಹಿತಿಯನ್ನ ನೀವು ಈ ಒಂದು ಮಳಿಗೆಗೆ ಬಂದು ನೀವು ತಗೋಬಹುದು. ಸೊ ಇನ್ನು ಈ ಒಂದು ಮಳಿಗೆ ಏನಿದೆ, ಪಶು ಸಂಗೋಪನೆಯ ಬಗ್ಗೆ ಇರ್ತಕ್ಕಂಥ ಮಾಹಿತಿಗಳನ್ನ ತಿಳಿಸ್ತಕ್ಕಂಥ ಮಳಿಗೆ. ಈ ಒಂದು ಮಳಿಗೆ ಬಗ್ಗೆ ಇನ್ಫಾರ್ಮೇಶನ್ ನಾನೀಗ ಕೊಡ್ತಾ ಹೋಗ್ತೀನಿ. ಸೊ ಇಲ್ಲಿ ನಿಮ್ಗೆಲ್ಲ ಗೊತ್ತಿರ್ಬೋದು, ಹೆಸರುಘಟ್ಟ ಏನಿದೆ, ಹೆಸರುಘಟ್ಟದಲ್ಲಿ ಪಶು ಸಂಗೋಪನೆ ಒಂದು ಇಲಾಖೆ ಇದೆ. ಸೊ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ನಾನಿಲ್ಲಿ ಕೊಡ್ತೀನಿ ನಿಮಗೆ. ಸೊ ಕುಕ್ಕುಟ ಉದ್ಯಮ. ಸೊ ಇದು ಬಂದ್ಬಿಟ್ಟು ಕಾವೇರಿ ಅಂತ ಅಂದ್ಬಿಟ್ಟು, ಮತ್ತೆ ಆ ಕಡೆ ಇರೋದು ಕಳಿಂಗ ಬ್ರೌನ್ ಅಂತ ಅಂದ್ಬಿಟ್ಟು. ಸೊ ಮತ್ತೆ ಆಸಿಲ್ ಕ್ರಾಸ್ ತಳಿ. ಸೊ ನೀವು ನೋಡ್ತಾ ಇರ್ತಕ್ಕಂಥ ದೃಶ್ಯ ಏನಿದೆ ಕಾವೇರಿ. ಸೊ ಅಲ್ಲೇ ಒಳಗಡೆ ಮೊಟ್ಟೆ ಕೂಡ ಇಕ್ಕಿದೆ ಕೋಳಿಗಳು. ಸೊ ಕುಕ್ಕುಟ ಉದ್ಯಮಕ್ಕೆ ಸಂಬಂಧಪಟ್ಟಂತ ಒಂದು ಮಾಹಿತಿಗಳನ್ನ ನೀವು ಈ ಒಂದು ಮಳಿಗೆಯಲ್ಲಿ ನೋಡ್ಬೋದು. ಸೊ ಕೋಳಿ ಮರಿ.
ಸೊ ಹೆಸರುಘಟ್ಟದಲ್ಲಿ ಒಂದು ಕೋಳಿ ಫಾರ್ಮ್ ಇದೆ. ಸೊ ನಿಮ್ಗೆ ಏನಾದ್ರು ಕೋಳಿ ಮರಿಗಳು ಬೇಕು ಅಂತಂದ್ರೆ ಈ ಒಂದು ಫಾರ್ಮ್ಗೆ ನೀವು ಹೋಗ್ಬೋದು. ಇದು 4 ವಾರದ ಕೋಳಿ ಮರಿ ಅಂತೆ. ಸರ್, ಯಾವ ಬ್ರೀಡ್ ಇದು? ಸೊ ಕಾವೇರಿ ನೀವೇನಲ್ಲಿ ನೋಡಿದ್ರಿ, ಸೊ ಕಾವೇರಿಗೆ ಬ್ರೀಡ್ ಇದು. ಸರ್, ಎಷ್ಟಿದು ಒಂದು ಮರಿಗೆ? 40 ರುಪೀಸ್ ಆಗುತ್ತೆ. ನಿಮ್ಗೆ ಏನಾದ್ರೂ ಬೇಕು ಅಂತಂದ್ರೆ ಖಂಡಿತ ನೀವು ಹೆಸರುಘಟ್ಟದಲ್ಲಿ ಇರ್ತಕ್ಕಂಥ ಕುಕ್ಕುಟ ಏನು ಒಂದು ಡಿಪಾರ್ಟ್ಮೆಂಟ್ಗೆ ನೀವು ಹೋಗ್ಬೇಕಾಗತ್ತೆ. ಇನ್ನು ನೀವಿಲ್ಲಿ ನೋಡ್ತಾ ಇರುವಂತಹ ದೃಶ್ಯ ಏನಿದೆ, ಸೊ ಬಾತುಕೋಳಿಗಳು. ಸೊ ಬಾತುಕೋಳಿಗಳಲ್ಲಿ ಕೂಡ ಒಂದಷ್ಟು ವೆರೈಟೀಸ್ ಇದೆ. ವೈಟ್ ಪೀಕಿನ್ ಅಂತ ಅಂದ್ಬಿಟ್ಟು, ಮತ್ತೊಂದು ಕಾಕಿ ಕ್ಯಾಂಬೆಲ್ ಅಂತ ಅಂದ್ಬಿಟ್ಟು. ಸೊ ನಿಮ್ಗೇನಾದ್ರೂ ಕುಕ್ಕುಟ ಉದ್ಯಮದ ಬಗ್ಗೆ ಇನ್ಫಾರ್ಮೇಶನ್ ಬೇಕು ಅಂತಂದ್ರೆ ನೀವು ಖಂಡಿತ ಹೆಸರುಘಟ್ಟದಲ್ಲಿ ಇರ್ತಕ್ಕಂಥ ಒಂದು ಈ ಒಂದು ಡಿಪಾರ್ಟ್ಮೆಂಟ್ ಅನ್ನು ನೀವು ಸಂಪರ್ಕ ಮಾಡಬೇಕಾಗುತ್ತೆ. ಸೊ ಅದರ ಬಗ್ಗೆ ಒಂದು ಮಾಹಿತಿಗಳನ್ನ ನೀವು ಬೇಕು ಅಂತಂದ್ರೆ ನೀವು ತೆಗೆದುಕೊಳ್ಬೇಕಾಗತ್ತೆ. ಇನ್ನು ಆಹಾರಗಳ ಬಗ್ಗೆ ಹೇಳೋದಾದ್ರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಆಹಾರಗಳನ್ನ ಇಲ್ಲಿ ಇಟ್ಟಿದ್ದಾರೆ, ಡಿಸ್ಪ್ಲೇ ಮಾಡ್ತಾ ಇದ್ದಾರೆ. ಅದು ಮುಸ್ಕಿನ್ ಜೋಳ ಇರ್ಬೋದು, ರೋಡ್ಸ್ ಕಲೆ, ಅಲಸಂದೆ, ಹೀಗೆ ಹಲವಾರು ರೀತಿಯ ಒಂದು ಕುಕ್ಕುಟ ಉದ್ಯಮಕ್ಕೆ ಸಂಬಂಧಪಟ್ಟಂತ ಆಹಾರಗಳ ಒಂದು ಬೀಜವನ್ನು ಕೂಡ ಇಟ್ಟಿದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, 4 ವಾರದ ಮರಿಗಳನ್ನ ಈ ಒಂದು ಔಟ್ಲೆಟ್ ಅಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಸೊ 4 ವಾರದ ಕಾವೇರಿ ಮರಿಗಳು 5 ಮರಿಗೆ 350 ರೂಪಾಯಿ ಅಂತ. ಸೊ ಒಂದು ಮರಿಗೆ 50 ರೂಪಾಯಿ ಆಗುತ್ತೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು ಕಾವೇರಿ ಮರಿ. ಸೊ 5 ಮರಿಗಳಿಗೆ 350 ರುಪೀಸ್ ಆಗುತ್ತೆ. ಈ ಒಂದು ಮಳಿಗೆಯು ಸಹ ಕುಕ್ಕುಟ ಉದ್ಯಮಕ್ಕೆ ಸಂಬಂಧಪಟ್ಟಂತ ಮಳಿಗೆ. ಸೊ ನೀವು ನೋಡ್ತಾ ಇರೋದು ಗಿರಿರಾಜ ಕೋಳಿ, ಸರ್ವೇ ಸಾಮಾನ್ಯವಾಗಿ ನೋಡಿರ್ತಾರ. ಇನ್ನು ಅದರಲ್ಲೇ ಒಂದು ಸುಧಾರಿತ ತಳಿ ಅಂತಂದ್ರೆ ಅದು ಸ್ವರ್ಣಧಾರ ತಳಿ ಅಂತ ಹೇಳ್ಬೋದು. ಸೊ ನಿಮ್ಗೇನಾದ್ರೂ ಬೇಕು ಅಂತಂದ್ರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಈ ಒಂದು ಮಳಿಗೆ ಬಂದ್ಬಿಟ್ಟು ಕುಕ್ಕುಟ ಶಾಸ್ತ್ರ ವಿಭಾಗ, ಕರ್ನಾಟಕ ರಾಜ್ಯ ಪಶುವೈದ್ಯಕೀಯ ಇಲ್ಲ ವಿಶ್ವವಿದ್ಯಾನಿಲಯ ಬೀದರ್. ಸೊ ಇವರ ಒಂದು ಮಳಿಗೆ. ಸೊ ನಾಟಿ ಕೋಳಿ, ಸೊ ನಾಟಿ ಕೋಳಿಯ ಒಂದು ಪಂಜರದಲ್ಲಿರ್ತಕ್ಕಂಥ ನಾಟಿ ಕೋಳಿಗಳನ್ನ ಕೂಡ ನೀವು ನೋಡ್ಬೋದು. ಇನ್ನು ಸಣ್ಣದಾಗಿ ಮನೆಯ ಬಳಿ ನೀವು ಏನಾದ್ರೂ ಕೋಳಿ ಸಾಕೋದಾದ್ರೆ ಸೊ ಅದಕ್ಕೆ ಸಂಬಂಧಪಟ್ಟಂತ ಒಂದು ಪಂಜರವನ್ನ ಯಾವ ರೀತಿ ನಿರ್ಮಾಣ ಮಾಡೋದು ಅಂತ ಕೂಡ ಈ ಒಂದು ಮಳಿಗೆಯಲ್ಲಿ ತೋರಿಸಿದ್ದಾರೆ. ಇನ್ನು ಅಲಂಕಾರಿಕ ಮೀನುಗಳು ಏನಿದೆ, ಸೊ ಅಲಂಕಾರಿಕ ಮೀನುಗಳನ್ನ ಉಳ್ಳಂತ ಒಂದು ಮಳಿಗೆ. ಸೊ ಇಲ್ಲಿ ನಿಮ್ಗೆ ಹಲವಾರು ರೀತಿಯ ಒಂದು ಅಲಂಕಾರಿಕ ಮೀನುಗಳು ಸಿಗುತ್ತೆ. ಸೊ ಇದು ಸಹ ನಮ್ಮ ಕರ್ನಾಟಕ ರಾಜ್ಯದ ಪಶು ವಿಶ್ವವಿದ್ಯಾನಿಲಯ ಏನಿದೆ ಅಂದ್ರೆ ಬೀದರ್. ಸೊ ಅಲ್ಲಿಂದ ಸೊ ಎಲ್ಲವೂ ಕೂಡ ಒಂದಕ್ಕಿಂತ ವಿಭಿನ್ನವಾಗಿರ್ತಕ್ಕಂಥ ಒಂದು ಫಿಶ್ಗಳು.
ಎಲ್ಲ ಗೊತ್ತಿರ್ಬೋದು, ಫೈಟರ್ ಫಿಶ್.
ಹಾ, ಮೆರೂನ್ ಕೊಟ್ಬಿಡಿ. ಅದೇ.
ಮತ್ತೊಂದು ಮಳಿಗೆ. ಸೊ ಎಲ್ಲವೂ ಕೂಡ ಒಂದಕ್ಕಿಂತ ಒಂದು ವಿಭಿನ್ನವಾದಂತಹ ಒಂದು ಫಿಶ್ಗಳಂತಾನೆ ಹೇಳ್ಬೋದು. ಸೊ ಎಲ್ಲವೂ ಕೂಡ ಈ ಒಂದು ಮಳಿಗೆಯಲ್ಲಿ ನಿಮಗೆ ಸಿಗುತ್ತೆ. ಸೊ ಯಾರಾದ್ರೂ ಇಷ್ಟ ಇದ್ರೆ ಖಂಡಿತ ತಗೋಬಹುದು. ಮತ್ತೊಂದು ಮೀನಿಗೆ ಸಂಬಂಧಪಟ್ಟ ಮಳಿಗೆ. ಸೊ ಇಲ್ಲಿಯೂ ಕೂಡ ರೇಖಾದವರಿ ಮೀನುಗಳನ್ನ ನೀವು ನೋಡ್ಬೋದು. ಇನ್ನು ಮೀನುಗಾರಿಕೆ ಇಲಾಖೆ ಏನಿದೆ, ಸೊ ಇನ್ನು ಮೀನುಗಾರಿಕೆ ಇಲಾಖೆ ಏನಿದೆ, ಸೊ ಅವರ ಒಂದು ಮಳಿಗೆ ನೀವು ನೋಡ್ತಾ ಇರ್ಬೋದು. ಮೀನುಗಾರಿಕೆ ಇಲಾಖೆ, ಮೀನುಗಾರಿಕೆಯ ಇಲಾಖೆ ಒಂದು ಮಳಿಗೆ. ಸೊ ಇಲ್ಲೂ ಸಹ ಅಲಂಕಾರಿಕ ಮೀನುಗಳನ್ನ ಅವರು ಕೊಡ್ತಾರೆ. ಸೊ ಕೃತಕವಾಗಿ ಒಂದು ಪಾಂಡ್ ನಿರ್ಮಾಣ ಮಾಡಿದ್ದಾರೆ. ಸೊ ಪಶು ಆಹಾರ ನಿಮ್ಗೆಲ್ಲ ಗೊತ್ತಿರ್ಬೋದು. ಪಶು ಆಹಾರ ಕೂಡ ಪಶು ಸಾಕಾಣಿಕೆಯಲ್ಲಿ ಒಂದು ಮುಖ್ಯವಾದ ಪಾತ್ರ ವಹಿಸುತ್ತೆ ಅಂತಾನೆ ಹೇಳ್ಬೋದು. ಸೊ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡೋಣ.
ನಾನು ಕಾರ್ಗಿಲ್ ಮಾತಾಡ್ತಾ ಇರೋದು. ನಮ್ಮದು ಕ್ಯಾಟಲ್, ಕಾರ್ಗಿಲಲ್ಲಿ ಕ್ಯಾಟಲ್ ಫೀಡ್ ಡಿವಿಷನ್. ಈಗ ಸೌತ್ ಕರ್ನಾಟಕದಲ್ಲಿ ಒಳ್ಳೆ ಸೇಲ್ಸ್ ಇದೆ, ಮತ್ತೆ ನಾರ್ತ್ ಕರ್ನಾಟಕದಲ್ಲೂ ಚೆನ್ನಾಗಿ ಮೂವ್ ಆಗ್ತಾ ಇದೆ. ಈಗ ನಮ್ಮ ಕಾರ್ಗಿಲ್ ಫೀಡ್ಸ್ ಹಾಕೋದ್ರಿಂದ ಬೇರೆ ಸಬ್ ಪ್ರಾಡಕ್ಟ್ಸ್ ಒಂದು ಸ್ವಲ್ಪ ಕಡಿಮೆ ಮಾಡ್ಕೊಂಡು ನಮ್ದು ಫೀಡ್ ಹಾಕ್ಬೋದು. ಮತ್ತೆ ಬೆಳಗ್ಗೆ ನಮ್ದು ಯಾವುದೇ ಫೀಡ್ ಹಾಕಿದ್ರು ಮಿಲ್ಕಿಂಗ್ಗೆ ಪರ್ ಲೀಟ್ರಿಗೆ 400 ಗ್ರಾಮ್ ಲೆಕ್ಕಾಚಾರದಲ್ಲಿ ಹಾಕಬೇಕು. ರಿಸಲ್ಟ್ ಚೆನ್ನಾಗಿ ಬರ್ತಾ ಇದೆ. ಈಗ ಕೋಲಾರ ಮತ್ತೆ ಮೈಸೂರು, ಹಾಸನ್ನು ಮತ್ತೆ ರಾಮನಗರ, ಬೆಂಗಳೂರು ಅರ್ಬನ್, ಬೆಂಗಳೂರು ರೂರಲ್ಲು ಮತ್ತೆ ಚಾಮರಾಜನಗರ ಎಲ್ಲ ಅವೈಲೇಬಲ್ ಇದೆ ಸರ್.
ಸೊ ಏನಾದ್ರು ಸಬ್ಸಿಡಿ ಇರುತ್ತಾ ರೈತರಿಗೆ?
ಇಲ್ಲ ಇಲ್ಲ ಸರ್, ಸಬ್ಸಿಡಿ ಏನಿಲ್ಲ. ಇದು ಕ್ಯಾಶ್ ಅಂಡ್ ಕ್ಯಾರಿ ಬಿಸ್ನೆಸ್. ಪ್ರತಿ ಹಳ್ಳಿಗಳಲ್ಲೂ ನಮಗೆ ಸಬ್ ಪಾಯಿಂಟ್ಗಳೆಲ್ಲ ಮಾಡ್ಬಿಟ್ಟು ರೈತರಿಗೆ ಹತ್ರದಲ್ಲೇ ಸಿಗೋ ಥರ ಮಾಡಿದೀವಿ sir.
Okay sir, thank you.
ಹಾಂ.
So ಇದು ಬಂದ್ಬಿಟ್ಟು ಕೋಳಿಗಳ ಒಂದು ಫುಡ್ ಅಂತಾನೆ ಹೇಳ್ಬೋದು.
ಇದು ಹಸು.
ಸೊ.